ಇಲ್ಲ ಇಲ್ಲ, ಹಂಗೆ ಇಟ್ಕೊಳ್ಳಿ ಸರ್, ಏನಿಲ್ಲ, ಹಿಂಗೆ ಇಟ್ಕೊಳ್ಳಿ.
ಇಲ್ಲ.
ಹಾಂ ಸರ್, ಮೇಲ್ಗಡೆ ಸ್ವಲ್ಪ.
ಕಟ್ ಆಗ್ತಾ ಇದೆ ಸರ್, ಹಂಗೆ ಇರಲಿ ಸರ್.
ಹಾಂ.
ಸರ್, ನೀವು ಬನ್ನಿ.
ಸರ್, ಒಂದು ನಿಮಿಷ.
ಈ ಕಡೆ
ಹ್ಞೂ. ಹ್ಞೂ. ಹ್ಞೂ.
ಎಲ್ರಿಗೂ ನಮಸ್ಕಾರ. ಮಹಾಜನ ಎಜುಕೇಷನ್ ಸೊಸೈಟಿಯಿಂದ ಈ ದಿನ ಮಹಾ ಅನುಬಂಧ ಅಂತ ನಮ್ಮ ಅಲುಮ್ನಿ ಅಸೋಸಿಯೇಷನ್ ಆರಂಭ ಮಾಡ್ತಾಯಿದ್ದೀವಿ. ಆ ಪ್ರಯುಕ್ತವಾಗಿ ಒಂದು ಇವೆಂಟ್ನ ನಾವು ಹಮ್ಮಿಕೊಂಡಿದ್ದೀವಿ. ಆ ಡಿಸೆಂಬರ್ 25 ಎಲ್ಲ ಮಹಾಜನಲ್ಲಿ 1937ರಿಂದ ಇವತ್ತಿನ ದಿನವರೆಗೆ 2025ರವರೆಗೆ ಯಾವ್ಯಾವ ಮಕ್ಕಳು ಇಲ್ಲಿ ಓದಿ ದೊಡ್ಡವರಾಗಿ ಅವರವರು ಇರೋರಿಗೆ
ಹೇಳಿ ಮೇಡಮ್, ಹೇಳಿ.
ಅವರ ಸಮ್ಮಿಲನ ಅಂತಲೇ ಹೇಳ್ಬೋದು. ಅವ್ರಿಗೆ ಒಂದು ಅವಕಾಶ ಕೊಟ್ಟು ಅವರನ್ನು ನಮ್ಮಲ್ಲಿಗೆ ಬರಮಾಡಿಕೊಂಡು ಅವರು ಸಂತೋಷದಿಂದ ಅವರ ಒಡನಾಡಿಗಳ ಜೊತೆ ಕಳೀಲಿ ಅನ್ನೋ ಒಂದು ಉದ್ದೇಶ ನಮ್ಮದು. ಆ ದಿನ ನಾವು ಅವರ ಟೀಚರ್ಸ್ಗೆ ಆನರ್ ಮಾಡೋದನ್ನು ಮತ್ತು ಅವ್ರಿಗೆ ಫೋಟೋ ಸೆಷನ್ ಮಾಡ್ಕೋಬೋದು, ಅದನ್ನು ಈ ಥರ ಒಳ್ಳೊಳ್ಳೆ ನೋಬಲ್ ಅಲುಮ್ನಿಸ್ ಇದ್ದಾರೆ, ಅವ್ರನ್ನೂ ಕರ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅವರು ಬಂದರೆ ಮಹಾ ಸಂತೋಷ ನಮಗೆ. ಈ ದಿನ ಆರಂಭ ಮಾಡಿರೋದು ನಮ್ಮ ಎಲ್ಲ ಅಂಗಸಂಸ್ಥೆಗಳು ಇಲ್ಲೇ ಇದ್ದಾರೆ, ಹೆಡ್ಸು ಅವರೆಲ್ಲರ ಕೋಆಪ್ರೇಷನಿಂದ ಈ ಒಂದು ಇವೆಂಟು ಸಕ್ಸಸ್ ಆಗತ್ತೆ ಅನ್ನೋದರಲ್ಲಿ ಸಂದೇಹ ಇಲ್ಲ. ನಮ್ಮಲ್ಲಿ ಪ್ರತಿ ವರ್ಷ ಒಂದು 1500 ಜನ ಮೇಲೆ ಗ್ರ್ಯಾಜುಯೇಟಾಗಿ ಹೊರಗೆ ಹೋಗ್ತಾರೆ. ನಮ್ಮ ಸಂಸ್ಥೆಯಲ್ಲಿ ಒಂದು 5ರಿಂದ 6 ಸಾವಿರ ಮಕ್ಕಳು ಓದ್ತಾ ಇದ್ದಾರೆ. ಇದು LKGಯಿಂದ PhDವರೆಗೂ ನಾವು ಈ ಸಂಸ್ಥೆ ಮಕ್ಕಳಿಗೆ ಅವಕಾಶ ಒದಗಿಸ್ಕೊಟ್ಟಿದೆ. ಮತ್ತು ಈ ಮಹಾ ಅನುಬಂಧನ ಇನಾಗ್ರೇಟ್ ಮಾಡೋಕ್ಕೆ ನಮಗೆಲ್ಲ ತುಂಬ ಸಂತೋಷ ಮತ್ತು ಹೆಮ್ಮೆ ಅನಿಸಿದೆ. ನಮ್ಮಲ್ಲಿ ಓದಿರೋ ಮಕ್ಕಳು ಇವತ್ತಿನ ದಿನ ಹಲವಾರು ಒಳ್ಳೊಳ್ಳೆ ಸ್ಥಾನದಲ್ಲಿರೋದು ಮಹಾಜನ ಸಂಸ್ಥೆಗೆ ಹೆಮ್ಮೆ ಅಂತ ಹೇಳ್ತಾ, ಅವರು ಬಂದು ಇಲ್ಲಿ ಸೇರಿದ್ರೆ ಮತ್ತೂ ಹೆಚ್ಚು ಸಂತೋಷ ಮ್ಯಾನೇಜ್ಮೆಂಟ್ಗಾಗತ್ತೆ ಅಂತ ಹೇಳ್ತಾ.
ಯಾರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ರಿ? ಈಗ ಯಶ್ ಅವರೆಲ್ಲ ಇಲ್ಲೇ ಓದಿದ್ರು ಅಂತ ಹೇಳಿದ್ರು.
ಇಲ್ಲೇ ಓದಿದ್ವಿ, ಎಷ್ಟೋ ಜನ ಬಂದಿದ್ದಾರೆ, ಇಲ್ಲಿ ಇದು ಮಾಡಿದ್ದಾರೆ. ಯಶನ್ನ ಕರ್ಸ್ಕೊಳ್ಳೋಕ್ಕೂ ಪ್ರಯತ್ನ ಪಡ್ತಾಯಿದ್ದೀವಿ, ಆಗುತ್ತೆ ಅಂತ ನನ್ನ ಅನಿಸಿಕೆ.
Okay.
Thank you.